ನಮ್ಮನ್ನ ನೆಕ್ಸ್ಟ್ ಜನರೇಷನ್ ಒಂದು ಒರಿಪಾವಡೆ.
ಮೀನಾ.
ನದಿಯಣ್ಣ.
ಯಾಕಣ್ಣ ಮೊದ್ಲಿಂದ ಫಾಲೋ ಮಾಡ್ತಿದ್ರಿ? ಏನು ನಾವು ನೋಡಕ್ಕೆ ಏನು ಮಂಗನ್ ತರ ಕಾಣ್ತೀವ? ಅಲ್ಲ, ನಾನು ಅಲ್ಲಿಂದ ಅಬ್ಸರ್ವ್ ಮಾಡ್ತಿದ್ದೀನಿ, ಅದಕ್ಕೆ ಗಾಡಿ ನಿಲ್ಲಿಸಿದೆ. ಏನೀಗ ಹೊಡಿತೀರಾ? ನೋಡಿ, ಇಲ್ಲಿ ಪರಿಸರದಲ್ಲಿ ನೋಡಿ, ಎಲ್ಲ ಪ್ಲಾಸ್ಟಿಕ್ಕು, ಇನ್ನು ಡ್ರಿಂಕ್ಸಿಂದು ಬಾಟ್ಲು, ಮತ್ತೆ ಅದ್ರ ತೊಟ್ಟೆ.
ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಒಂದು ಇನ್ಸಿಡೆಂಟ್ ಆಯ್ತು, ಅದನ್ನು ಹೇಳಲೇಬೇಕು. ನಮ್ಮ ಸೇವ್ ಪ್ಲಾನೆಟ್ ಕ್ಯಾಂಪೇನ್ ಏನಿದೆ, ಆ ಕ್ಯಾಂಪೇನ್ ಮಾಡ್ತಾ ಇದ್ದಾಗ ನಮಗೆ ಮಧ್ಯಾಹ್ನ ಒಬ್ಬರು ಸ್ಪೆಷಲ್ ವ್ಯಕ್ತಿ ಸಿಕ್ಕಿದ್ರು, ನಮ್ಮ Ramesh Yadav ಅವರು, comedykiladigalu. ಎಷ್ಟು ಕಾಮಿಡಿ ಅಂದರೆ, ಇವಾಗ ಒಂದು ವಿಡಿಯೋ ತೋರಿಸ್ತೀನಿ ನೋಡಿ, ವಿಡಿಯೋ ಬರುತ್ತೆ, ಅದನ್ನು ನೀವು ನೋಡಿ. ಅವ್ರು ಮಾತಾಡೋದೇ ಒಂದು ಕಾಮಿಡಿ. ಏನಕ್ಕೆ ಅವರು ಅಷ್ಟು ಫೇಮಸ್ ಆಗಿದ್ದಾರೆ ಅಂತ ಹೇಳಿದರೆ, ಅಷ್ಟು ಸಾಫ್ಟ್ ಕ್ಯಾರೆಕ್ಟರ್ ಮತ್ತು ಮಾತಾಡೋ ಅವರು ನಮ್ಮೂರವರೇ, ಮಲೆನಾಡವರೇ ಆದರೂ ಕೂಡ ಸ್ವಲ್ಪ ಮುಂಚೆಯಿಂದನೂ ನಮಗೆ ಗೊತ್ತಿದೆ. ನಾವು ಈ ಕ್ರಿಕೆಟಲ್ಲಿ ಆಡ್ಲಿಕ್ಕೆ ಹೋಗುವಾಗ ಅಲ್ಲೆಲ್ಲ ಸಿಗ್ತಾ ಇದ್ರು, ಮಾತಾಡ್ತಾ ಇದ್ರು. ಬಟ್ ಅವಾಗಿಂದನೂ ಗೊತ್ತಿದೆ. ಇವತ್ತು ಬೆಳಿಗ್ಗೆ ಸಿಕ್ಕಿದ್ರು ಅವರು. ಅವಾಗ ಏನ್ ಥರ ಯಾವ ಥರ ತಮಾಷೆ ಮಾಡ್ತಾ ಇದ್ರು, ತುಂಬ ನಗಾಡಿದೀವಿ. ಅವರು ಒಂದೊಂದು ಮಾತಾಡುವಾಗ್ಲೂ ನಮಗೆ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ, ಅಷ್ಟು ನಗು ಬರುತ್ತೆ. ಅದೊಂದು ವಿಡಿಯೋ ಇದೆ, ನೋಡ್ಕೊಂಡ್ ಬನ್ನಿ. ಕತ್ತಿ ಎಡ್ತಾ ಉಂಟಲ್ಲ.
ಏನಣ್ಣ ಅಲ್ಲಿಂದ ಇಲ್ಲಿ ಫಾಲೋ ಮಾಡ್ತಾ ಬರ್ತಿದ್ರಿ, ಏನು ಕತೆ?
ನಾವು ಒಂಚೂರು ಸೈಡ್ ಹಾಕ್ತೀನಿ. Ramesh Yadav ತುಂಬಾ ಡಿಕ್ಕಿಗೆ ಹಾಕೋ, ಇದು ಒಳ್ಳೆ ಇದಿದೆ.
ಅಣ್ಣ, ಯಾಕಣ್ಣ ಮೊದ್ಲಿಂದ ಫಾಲೋ ಮಾಡ್ತಿದ್ರಿ? ಏನು ನಾವು ನೋಡಕ್ಕೆ ಏನು ಮಂಗನ್ ತರ ಕಾಣ್ತೀವ?
ಇಲ್ಲ,
ಅಲ್ಲ, ನಾನು ಅಲ್ಲಿಂದ ಅಬ್ಸರ್ವ್ ಮಾಡ್ತಿದ್ದೀನಿ, ಅದಕ್ಕೆ ಗಾಡಿ ನಿಲ್ಲಿಸಿದೆ. ಏನೀಗ ಹೊಡಿತೀರಾ?
ಕಿಡ್ನಾಪ್ ಮಾಡೋಣ ಅಂತ.
ಅಲ್ಲ, ನಮ್ಮ ಅಭಿಮಾನಿಗಳನ್ನೆಲ್ಲ ಕರೀಲ?
ಬೇಡಣ್ಣ, ಕರಿಬೇಡಿ.
ಮತ್ತೆ ಸುಮ್ಮನೆ ಎಂತ ಫಾಲೋ ಮಾಡ್ತೀರಿ ಹೇಳಿ? ಅಲ್ಲ, ನೋಡಕ್ಕೆ ಹೆಂಗಿದ್ದೀರಿ ನೀವು? ರೌಡಿಸಮ್ ಮಾಡ್ತೀರೇನ್ರಿ?
ತೆಗಿಯ.
ನಮ್ಮ ಅಭಿಮಾನಿಗಳು ಬಂದ್ರೆ ಏನಾಗುತ್ತೆ ಗೊತ್ತಾ? ಕರಿಬೇಕಾ ಎಲ್ಲೆಲ್ಲಿದಾರಂತ?
ನಾನು ಹೇಳಲ್ಲ, ನಾನು ಬೇಕಾದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಹೇಳ್ತೀನಿ, ಅದನ್ನ ಹಾಕ್ ನೀನು.
ಭೂಮಿಗೆ ಅವಕಾಶ ನೀಡಿ, ಇನ್ನೊಂದು ಭೂಮಿ.
ನಾವು ಹೋಗ್ತಾ ಏನಾದ್ರೆ ಅಲ್ಲ, ಬ್ಯಾಕ್ ಗ್ರೌಂಡ್ ಅಲ್ಲಿ ವಿಡಿಯೋದಲ್ಲಿ ಹೇಳಲಿಕ್ಕೆ ನಂಗೆ ಆಗಲ್ಲ, ಸತ್ಯ ಆಗಲ್ಲ, ನಿಜ 100% ನಾನು.
ಏನಂತ ಹೇಳ್ತೀಯ ನೀನು? ಮತ್ತೆ ಇದಕ್ಕೆ ಕೈ ಜೋಡಿಸಿದ್ಯಾ ಈ ಹೋರಾಟಕ್ಕೆ? ಒಂದು ಇಂಚ ಪತ್ತುಗನ ಬಲೆ ಮುಲ್ಪ ಪತ್ತುಗ.
ದಯವಿಟ್ಟು ಭೂಮಿಗೆ ಅವಕಾಶ ನೀಡಿ, ಇನ್ನೊಂದು ಭೂಮಿ ಇರೋದಿಲ್ಲ.
ಹೌದು,
ಯಾವ್ದಾ ಅದೇ
ಯಾವ ಯಾವ ಉಂಟು. ನಮ್ಮ ಜೊತೆ ರಮೇಶ್ ಅವರು ಜಾಯ್ನ್ ಆಗಿದ್ದಾರೆ. ಇಲ್ಲಿ ನಮ್ಮ ಪಶ್ಚಿಮ ಘಟ್ಟದ ಕಂಡೀಷನ್ ಹೇಗಿದೆ ಅಂತ ನೋಡ್ಬೋದು. ಅದಕ್ಕೆ ಇಲ್ಲೇ ಇರುವಂಥವ್ರು ಮತ್ತೆ ರಮೇಶ್ ಅವರು ನಮ್ಮ ಪಶ್ಚಿಮ ಘಟ್ಟಗಳ ಬಗ್ಗೆ ತುಂಬಾನೇ ಒಂದು ಅರಿವಿರುವಂಥವ್ರು. ಅವ್ರ ಜೊತೆ ಜಾಯ್ನ್ ಆಗಿದ್ದೀವಿ. ಈ ಕ್ಯಾಂಪೈನಲ್ಲಿ ಎಲ್ಲರೂ ಸೇರೋಣ, Days of Bengaluru ಜೊತೆ ಜಾಯ್ನ್ ಆಗಿ ಪಶ್ಚಿಮ ಘಟ್ಟಗಳನ್ನ ಉಳಿಸೋಣ.
ಖಂಡಿತ.
ಎಲ್ಲೇ ಜವನಿರ್ಮಿನಿ ಅಂಚಿನ ಮಲ್ತೊಂದಿತ್ತು ನೀರು ಒಂಜಿ ಅಂಗಡಿ ಬಾಗಿಲು ಇಂಚ ಪಾಡ್ನ ಅಟ್ಲೀಸ್ಟ್ ಅಕ್ಲ ತೆರಿವ ನೀರು
ಹಾಂ ಹಾಂ ಹಾಂ, ಇಪ್ಪಾಡಿ ಇಪ್ಪಾಡು.
ಅದೇ.
ಹಾಂ, ತೋಟ ಪೂರ ಪಾಡುಚಿ.
ಪಾಡೊಚ್ಚಿ ಒಂದು ಇರನ್ನ ನಮ್ಮನ್ನ ನೆಕ್ಸ್ಟ್ ಜನರೇಷನ್ ಒಂದು ವರಿ ಪಾವಡ.
ಮೀನಾ?
ನದಿಯಣ್ಣ.
ಪಶ್ಚಿಮ ಘಟ್ಟ ಉಳಿಸಿ ಕ್ಯಾಂಪೈನ್ನಲ್ಲಿ ಕಾಮಿಡಿ ಕಿಲಾಡಿ Ramesh yadav ಜೊತೆಗೆ Days of Bengaluru.
ಆಯ್ತು, ಸಾಧಾರಣ ಇಂಬೇರೆಲ್ಲ ಕಡೆ ಕೊಟ್ಟಿದ್ದೀರಾ ಅಂತ. ಅತ್ತೆ ಉಂಟ್ಲೆ Next ಅಷ್ಟೇ, ನೆಕ್ಸ್ಟ್ ಜನರೇಷನ್ ಮೀನು ಇಜ್ಜನ್ ಲೆಕ್ಕ ನಿಂಬೇರೆ ಮಲ್ತೇರು ಪೂರ ಪಾಡು.
ಅತ್ತಣ ಗಾಳ ಪಾಡಾಡು, ಗಾಳ ಪಾಡಾಡು ಬೇಜಾರಿ
ಎಂಕಲ್ನ ಮೈನ್ ಮೀನ್ದ ಬ್ಯಾರತೆ.
<laughs> ಇಂಚದಿಕ್ಕನಾ ದೇವಲ್ಯಾ.
ತೋಟ ಪಾಡ್ನ ಬಡ್ಚಿ ಅತ್ತು ಈರೆಗೆ ಅನ್ ಕೊರ್ಪೆ.
ಸ್ನೇಹಿತರೆ ನಮಸ್ಕಾರ, ನಾನು Ramesh Yadav ಮಾತಾಡ್ತಿರೋದು, ಕಾಮಿಡಿ ಕಿಲಾಡಿ. ನೋಡಿ, ಇಲ್ಲಿ ಪರಿಸರದಲ್ಲಿ ನೋಡಿ ಎಲ್ಲ ಪ್ಲಾಸ್ಟಿಕ್ಕು, ಇನ್ನು ಡ್ರಿಂಕ್ಸಿಂದು ಬಾಟ್ಲು, ಮತ್ತು ಅದ್ರ ತೊಟ್ಟೆ, ಇನ್ನೆಲ್ಲ ಬಕೆಟು ಏನೇನೋ ಹಾಕಿದ್ದಾರೆ ತಂದು. ದಯವಿಟ್ಟು ಈ ಥರ ಹಾಕೋದು ನನಗೇನೋ ಒಂದು ತಪ್ಪಂತ ಕಾಣ್ತದೆ. ಯಾಕಂದರೆ ನಾವು ಮುಂದಿನ ಜೀವನದಲ್ಲಿ ಕಷ್ಟಪಡಬೇಕಾಗುತ್ತೆ ಆ ಒಂದು ಆಗುವಂಥ ಸಂದರ್ಭ ಇದೆ. ದಯವಿಟ್ಟು ಈ ಥರ ಪ್ಲಾಸ್ಟಿಕ್ ಎಲ್ಲಿ ಬೇಕು ಅಲ್ಲಿ ಪರಿಸರದಲ್ಲಿ ಮತ್ತು ಮನೆ ಸುತ್ತಮುತ್ತ ಎಲ್ಲ ಬಿಸಾಡೋದು ದಯವಿಟ್ಟು ಆ ಥರ ಮಾಡಬೇಡಿ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಇನ್ನು ಕಾಲ ಕಾಲ ಮಳೆನೇ ನಿಲ್ಬೋದು, 1000 ವರ್ಷ ಹೋದ್ರೂ ಈ ಪ್ಲಾಸ್ಟಿಕ್ಕು ನಾವು ಮಾನವ ಕುಲ ನಾಶ ಆದರೂ ಪ್ಲಾಸ್ಟಿಕ್ ಮಾತ್ರ ಕರಗೋದೇ ಇಲ್ಲ, ಅದು ಇನ್ನೊಂದು ಜನ್ಮ ಬಂದರೂ ಇರುತ್ತೆ. ದಯವಿಟ್ಟು ಸ್ನೇಹಿತರೆ ಈ ಥರ ಒಂದು ಇದು ಮಾಡಬೇಡಿ, ಪರಿಸರ ಉಳಿಸಿ, ಪಶ್ಚಿಮ ಘಟ್ಟ ಉಳಿಸೋಣ ನಾವು ನೀವೆಲ್ಲ ಸೇರಿ. ದಯವಿಟ್ಟು ಈ ಥರದೊಂದು ಈ ಥರ ಎಲ್ಲ ಬಿಸಾಡಬೇಡಿ, ಎಲ್ಲಿ ಬೇಕಲ್ಲಿ ಮತ್ತು ಎಲ್ಲಿ ಬೇಕು ಕುಡ್ದು ಅಲ್ಲಿ ಅಲ್ಲಿ ಬಾಟ್ಲಿ ಹಾಕೋದು ಇವೆಲ್ಲ ದಯವಿಟ್ಟು ಮಾಡಬೇಡಿ. ನಾವು ಎಲ್ಲ ನಾವು ಬದುಕನ, ನಮ್ಮ ಪರಿಸರನು ಉಳಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಮಸ್ಕಾರ.
ಬೋಡತೆ ಒಂದೊಂಜಿ ಇಪ್ಪಾಡು
ಹಾಂ, ಕೊಲ್ಲೆ. ಭೂಮಿ ಉಂಡು ಉಂಡು. ಹಾಂ, ಒಂದು ಸ್ವಚ್ಛತೆ ಕಾಪಾಡ, ಒಂದು ಪಶ್ಚಿಮ ಘಟ್ಟ.
ಅವಾಂಡ ಒಂದುಂಡ ಪಶ್ಚಿಮ ಘಟ್ಟ ಅಂಡ ಮಚ್ಚ ಇದು
ನಿಗ್ಲುಂತ್ಲೆ ಪನ್ಪೆ ಕಾಮಿಡಿ ಕಿಲಾಡಿ. ಓ crow hope save nature super ಅದು.
ಒಂದೊಂಜಿ ಪಡ
ಹಾಂ,
ಅವಕ kannada ಕೊಡು, kannada ಕೊಡು,
kannada ಇತ್ತಂಡೆ
kannada ಉಂಡೆ,
ಇಂಗ್ಲೀಷ್ ಬೇಡ, kannada ಕೊಡು. ಅಲ್ಲ ಕಣ ಮಚ್ಚ,
ಹೇಳು ಮಚ್ಚ.
ನಾನು ಹೇಳ್ತೀನಿ ಕಾಮಿಡಿ ಕಿಲಾಡಿ Ramesh Yadav ಜೊತೆಗೆ Days of Bengaluru.
ಇಲ್ಲ, ಇದು ಇವ್ರು ಇದಾರೆ ನೋಡು, ರಮೇಶ್ ಅವರು ಕಾಮಿಡಿ ಕಿಲಾಡ್ ಅನ್ನೋಕ್ಕಿಂತ ಮುಂಚೆನೆ ಇಲ್ಲಿ ಈ ಇದ್ರ ಬಗ್ಗೆ ಸಮಾಜ ಸೇವೆಯಲ್ಲೆಲ್ಲ ಇದ್ರ
ಇವ್ರು ನಮ್ ಜೊತೆ ತುಂಬಾ ಪರಿಸರದ ಬಗ್ಗೆ ತುಂಬಾ ಕಾಳಜಿ ಹಸ್ರ. ಈಗಂತಲ್ಲ, ಇವರು ಸಿಕ್ಕಾಪಟ್ಟೆ ಕಾಳಜಿ ಇವ್ರು.
ಮುಂಚೆನೆ ಮಾಡಿದ್ದಾರೆ.
ನೀವೇ ಹೇಳಿ.
ಕೆಲವೊಂದು
ಎಲ್ಲ ಕೈ ಜೋಡಿಸಿ ಆ ಥರ ಬೆಳೆಸ್ಬೇಕು ನಾವು.
ಹಾ ಹೌದು, ಇದು ಒಂದು ನಿಮ್ಗೆ ಒಂಜಿ ಕೊರ್ಪೆ, ಒಂದು ವೆರಿ ಇಂಪಾರ್ಟೆಂಟ್.
ಹ್ಞೂ
ಓ ಅದು ಕೊಡ್ಲೇಬೇಕು ಅವ್ರಿಗೆ, ಯಾಕಂದ್ರೆ ಅವರು ಹುಲಿ ಬಗ್ಗೆ ಎಲ್ಲ ಅವ್ರು ಭಯಂಕರ. ಅವ್ರ ಮನೆ ಮುಂದ್ಗಡೆ ಹೋದ್ರು ಒಂದು ಹುಲಿದೊಂದು ಸ್ಟ್ಯಾಚು ಕೂಡ ಮಾಡಿದ್ದಾರೆ, ನಿಮಗೆ ಅದನ್ನ ನೋಡ್ಬೋದು.
ಹ್ಞೂ ಹೌದು,
ತಗೊಳ್ಳಿ, ಇದು ಒಂದು ಇರ್ಲಿ ನಿಮ್ಗೆ, ಎರಡು ಇರ್ಲಿ.
100% ಅದು.
ಸಾಕು. ಒಂದು ಸ್ವಚ್ಛತೆ ಒಂಜಿ ನನಗೆ ಉಂಡು, ಸ್ವಚ್ಛತೆದ ಒಂಜಿ ಪಾಡು ಅತ್ ಮೂಲೆ ಖಾಲಿ ಮಲ್ಪಚ್ಚಿ ಪಾಪ ಏರ್ಲಕ್ಕು ಅಲ್ಪ.
ಬೋರ್ಡ್ ಇದೆ ಅತ್ತತ್ತು ಈರೊಂಜಿ ಜನಕುಲ್ನ ನಡುಟಿಪ್ಪುನಾರತೆ ಈರು ಪಂಡ ಅಂತ ವ್ಯಾಲ್ಯೂ ಇಪ್ಪುಂಡು ಕಲ್ಲಂದರ್ಲ ಅತೆ ಆಯಲ್ಲ ಅಂತೆ ಇಂಚ ಕಾಡು ಪೂರ ತಿರ್ಗೊಂದಿಪ್ಪು.
ಅವು ಖಾಲಿ ಆಯ್ಲೆಕ್ಕ ಬರೋಂದಿಪ್ಪುಂಡೆವು.
ಹ್ಞೂ
ಒಂದೊಂದು ಪಾಡು.
Save planet from plastic, ಅವು ಸೂಪರ್ ಉಂಡು.
ಅವು ಇತ್ತೆ ಅವಕ್ಕೆ ಕರೆಕ್ಟ್ ಆಪುಂಡು ಅಲ್ವಾ?
ಹಾ, ಐಕ್.
ಇದು ಒಂದಿರ್ಲಿ. ಬರೀ ತುಳು ಮಾತಾಡಿದ್ರೆ ಅಂತಂದ್ರೆ ಸ್ವಲ್ಪ kannada ಮಾತಾಡ.
ಇಜ್ಜ. kannada ಯಾನ್ ಜಾಸ್ತಿ ಇಂಗ್ಲೀಷೇ.
ಹೌದು.
ಐಟಿಗೆ ಅವನಿಕ್ಲೆ ಅರ್ಥ ಆಪುಜಿಂದಿತ್ತ ಅವೇನು ಪಾತೆರಂದಿಜ್ಜಿ.
ಹೌದು ಹೌದು, ಸತ್ಯ.
ನಾನು ಜಾಸ್ತಿ ಇಂಗ್ಲೀಷೇ ಮಾತಾಡೋದು, ನಿಮಗೆಲ್ಲ ಅರ್ಥ ಆಗಲ್ಲ ಅಂತ ಕನ್ನಡದಲ್ಲಿ ಅದನ್ನ.
ಒಂದೊಂಜಿ ಪಾಡ.
ಹಾಂ, ಎಲ್ಲ ಜೀವಿಗಳಿಗೆ ಬದುಕುವ ಹಕ್ಕಿದೆ.
ಎಲ್ಲಾ ಜೀವಿಗಳಿಗೂ ಬದುಕುವ ಹಕ್ಕಿದೆ.
ಹ್ಞೂ, ಕರೆಕ್ಟ್. ನಾನು ಒಂಜಿ ಒಂದೊಂಜಿ ಒಂದೊಂಜಿ ಕೊರಿಯರ್ ನಾಂಡು ಪಶ್ಚಿಮ ಘಟ್ಟ.
ಇದು ಪಶ್ಚಿಮ ಘಟ್ಟ ಕನ್ನಡದ.
ಹಾಂ, ಕನ್ನಡದ. ಹಾಂ, ಈತ್ ಕೊರ್ನ ಆಂಡು
ಇದೊಂದು ಕೊಡೋಣಲ್ಲ
ಪಶ್ಚಿಮ ಘಟ್ಟ ಕಾಪಾಡಿ, ಅದು ಇಂಪಾರ್ಟೆಂಟ್, ಅದು ಕೊಡು.
ನಿಕ್ಲೆ ಉಂಡತಾ?
ಎಂಟ್ಲೆಗು 100 ಪೀಸ್ ಉಂಟು ಇರುತ್ತೆ.
ಯಾವತ್ತೆ?
ನಮ್ಮ ಖಾಲಿ ಅಂಡ ಬರೋಂದಿಪ್ಪುಂಡು.
ಬರೊಂದಿತ್ತು.
ಇರೆ ಬೋರ್ಡ್ ಅಂಡ ಫೋನ್ ಮಲ್ಪ್ಲೆ, ಎಂಪತ್ತದ್ ಕೊರ್ಪೆ.
ಒಂದಕ್ಕೆ ಈ ಕ್ಯಾಂಪೇನ್ ಇದೆಯಲ್ಲ, ಇದಕ್ಕೆ ಇನಿಷಿಯೇಟ್ ತಗೊಂಡಿರೋದು ಯಾರು ಹೇಳಿ?
ಹ್ಞೂ, ಯಾರು?
ಕಲಂದರ್.
ಹೌದಾ?
ಹಾ, ಈ ಕ್ಯಾಂಪಿಗೆ ನನ್ನ ಹತ್ರ ಐಡಿಯಾ ಕೊಟ್ಟಿದ್ದೇನೆ, ನಾವು ಈ ತರ ಒಂದು ಕ್ಯಾಂಪೇನ್ ಮಾಡಬೇಕು.
ಹಾಂ. ಹ್ಞೂ ಹ್ಞೂ
ಈ ಪಶ್ಚಿಮ ಘಟ್ಟದಲ್ಲಿ ನೋಡಿ ಈ ತರ ಪ್ಲಾಸ್ಟಿಕ್ ಹಾಕ್ತಾ ಇದ್ದಾರೆ.
ಹ್ಞೂ.
ಇದನ್ನೆಲ್ಲ ನಾವು ಸ್ವಲ್ಪ ಇನಿಷಿಯೇಟ್ ತಗೊಂಡು
ಇತ್ತೆ ಕೊಡಗುಂಡತೆ ಕೊಡಗುಂಡು ಎಂಚಿನ
ಹಾಂ, ಉಂಟ್ಲೆ.
ಅವ್ರು ಹೇಳಿ.
ಮಲ್ತೊಂದುಲ್ಲೇರ್ ಪಂಡ, ಒಂಜಿ ಗಾಡಿ ಪೋಂಡಲ್ಲ ಅವು ಬಾಟಲ್ ದಕ್ಕಂಡ ಪತ್ತು ದಕ್ಲೇರ್ ಪೆಜ್ಜ ಒಂದುಲ್ಲೇರು.
ಹ್ಞೂ ಹ್ಞೂ.
ನಮ್ಮ ಮಾತ್ರ ಇಂಚ ದಕ್ಕುನು, ಅವನು ಉಂತಾವಡು ಇರ್ಲ ದಕ್ಕೊಡ್ಚಿನಲ್ಲ ಅವೇ.
ಹಾಂ, ಒಂದು ಕರೆಕ್ಟ್.
ಮೀನೇ ಇಜ್ಜಿ ದುಮ್ಮು ಪೂರ ಅಂಕ್ಲೆ ಗಾಲ ಪಾಡ್ನ ಗೀತಿತ್ ಮಲ್ಲ ಮೀನ್ ತಿಕ್ಕುಂಡು.
ಸತ್ಯ.
ಒಂದಿನ ತೂಪೆ ಹೌಲ್ ಮೀನೇ ಅವು ಸೈತಿನ ನೆಜ್ಜಿ, ಅವು ತೂತ್ ಬೇಜಾರಾದು.
ಈ ಭೂಮಿದ ಮಿತ್ತೆ ಭೂಮಿದ ಮಿತ್ತು ಪ್ರತಿ ಒಂಜಿ ಜೀವಿ ರಾಶಿ ಜೀವರಾಶಿಗಳ ರಾಶಿಗಳ ಬದುಕುನ ಒಂಜಿ ಅವಕಾಶ ಉಂಡು. ಅವೇನು ಪೊಕ್ಕಡೆ ನಮ್ಮ ದಾಯ ಹಾಲು ಮಲ್ಪುನ. ಹಾಂ, ನಮ್ಮಲ ಬದುಕುಗ ನನ್ನದೇ ಅಲ್ಲ ಬದುಕರ ಬುಡ್ಕ ಪನ್ಪುನ ಒಂಜಿ.
ಪೂರಲ್ಲ ಬದುಕು. ಒಂಜಿ ಅರಣೆ ಬತ್ತನೆಲ್ಲ ಕೆರ್ರೆ ಬಲ್ಲಿ, ಸತ್ಯ ಅಲ್ಲ.
ಅವು ನಮಕ್ ಅಧಿಕಾರ ನಿಜ್ಜವು ಇಜ್ಜಿ, ಆ ರೈಟ್ಸ್ ಇಜ್ಜಿ.
ಅಧಿಕಾರ ಇಜ್ಜಿ ನಮಕ್.
ಪಶ್ಚಿಮ ಘಟ್ಟ ಕಾಪಾಡೋಣ ನಾವು ನೀವೆಲ್ಲ ಸೇರಿ. Days of Bengaluru ಇವ್ರ ಜೊತೆ ಕೈ ಜೋಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.